ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಹಸುಗಳಲ್ಲಿ ಸಾಮಾನ್ಯವಾಗಿ ಆಗುವಂಥದ್ದು ಅಂದರೆ ಭೇದಿ ಮಾಡ್ಕೊಳ್ಳೋವಂಥದ್ದು, ಲೂಸ್ ಮೋಷನ್ ಅಂದರೆ ಸೆಗಣಿಯನ್ನು ತೆಳ್ಳಗೆ ಹಾಕ್ತಾ ಇರ್ತವೆ ನೋಡಿ. ಅದಕ್ಕೆ ನಾವು ಒಂದು ಮನೆಯಲ್ಲೇ ನಾವು ಸುಲಭವಾಗಿ ಈ ಒಂದು ಗಿಡವನ್ನು ಕೊಡುವುದರಿಂದ ಒಂದು ಸಾರಿ ಅಥವಾ ಎರಡು ಸಾರಿ ಕೊಟ್ಟರೆ ಸಾಕು, ಭೇದಿ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಕಡಿಮೆ ಅನ್ನೋದಕ್ಕಿಂತ ಮಾಮೂಲಿ ಯಾವ ಥರ ಗಟ್ಟಿ ಸಗಣಿ ಆಗ್ತವೆ ನೋಡಿ, ಅದೇ ಥರನೇ ಆಗುತ್ತೆ. ಅದನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಗಿಡವನ್ನು ನಾವು ಸಾಮಾನ್ಯವಾಗಿ ಒಂದು ಅಲ್ಲಲ್ಲಲ್ಲೆಲ್ಲ ಬೆಳೀತಾ ಇರುತ್ತೆ ನೋಡಿ, ಈ ರೀತಿಯಾಗಿರುತ್ತೆ ಈ ಗಿಡ. ನೋಡೋದಕ್ಕೆ ಯಾವ ರೀತಿ ಇರುತ್ತೆ ಅಂದರೆ ಸೇಮ್ ಶೇಂಗಾ ಒಂದು ಗಿಡ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿರುತ್ತೆ. ಶೇಂಗಾ ಗಿಡದಲ್ಲಿ ಯಾವ ರೀತಿಯಾಗಿ ಒಂದು ಹಳದಿ ಕಲರಲ್ಲಿ ಹೂವು ಆಗ್ತವೆ. ಇದಿನ್ನೂ ಚಿಕ್ಕ ಗಿಡ ಇದೆ ಇದು. ಇದು ಒಂದು ಸ್ವಲ್ಪ ಬೆಳೆದು ದೊಡ್ಡದಾದಮೇಲೆ, ಒಂದು ಸ್ವಲ್ಪ ದೊಡ್ಡದಾದಮೇಲೆ ಹಳದಿ ಹೂವು ಸಹ ಹೂವು ಸಹ ಇದರಲ್ಲಿ ಬಿಡ್ತವೆ. ಸಾಮಾನ್ಯವಾಗಿ ಎಲ್ಲ ಕಡೆನೂ ಸಹ ಬೆಳೆಯುತ್ತೆ. ಮಳೆ ಬಂದಾಗಂತೂ ತುಂಬ ಎಲ್ಲಿ ಅಂದ್ರಲ್ಲಿ ಅಲ್ಲಂದ್ರಲ್ಲೆಲ್ಲ ಹುಟ್ಟುತ್ತೆ ಇದು. ತುಂಬ ಜನಗಳಿಗೆ ಇದು ಗೊತ್ತಿದೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ ನೋಡಿ. ಈ ಒಂದು ಗಿಡವನ್ನು ನಾವು ಒಂದು ತೊಗೊಂಡು ಬಂದಂದರೆ ಒಂದು ಹಿಡಿಯೋಷ್ಟು ಕಿತ್ಕೊಂಡು ಬಂದು ತೊಗೊಂಡು ಬಂದು ಹಸುವಿಗೆ ತಿನ್ನಿಸಿದರೆ ಒಂದು ಲೂಸ್ ಮೋಷನ್ ಅನ್ನುವಂಥದ್ದು, ಸೆಗಣಿಯನ್ನು ತೆಳ್ಳಗೆ ಹಾಕುವಂಥದ್ದು ಖಂಡಿತವಾಗಿಯೂ ಕಡಿಮೆ ಆಗುತ್ತೆ. ನಾವು ಯಾವುದೇ ರೀತಿಯಾದಂಥ ಮೆಡಿಷನ್ನು, ಡಾಕ್ಟ್ರನ್ನ ಕರೆಸಿ ಮಾತ್ರೆ ಅದನ್ನ ಯಾವುದನ್ನು ಸಹ ಕೊಡುವಂಥ ಒಂದು ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಈ ಒಂದು ಗಿಡವನ್ನು ನಾವು ಒಂದು ಸಾರಿ ಕೊಟ್ಟರೆ ಕಡಿಮೆ ಆಗುತ್ತೆ. ಅಕಸ್ಮಾತ್ ಕಡಿಮೆ ಆಗಲಿಲ್ಲ ಅಂತಂದರೆ ನಾವೊಂದು ಇನ್ನೊಂದು ಸಾರಿ ಕೊಟ್ಟರೆ ಖಂಡಿತವಾಗಿಯೂ ಕಡಿಮೆ ಆಗುತ್ತೆ. ಏಕೆ ಅಂದರೆ ತುಂಬ ಒಂದು ಎಫೆಕ್ಟಿವ್ ಆದಂಥ ರಿಸಲ್ಟ್ ಈ ಒಂದು ಗಿಡದಿಂದ ಸಿಗುತ್ತೆ. ಇದು ನೋಡೋದಕ್ಕೆ ನೋಡಿ, ಶೇಂಗಾ ಗಿಡ ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿ ಇರುತ್ತೆ. ಇದನ್ನೊಂದು ಐಡೆಂಟಿಫೈ ಮಾಡ್ಬೋದು ನಾವು ನೋಡಿಬಿಟ್ಟು. ಶೇಂಗಾ ಗಿಡ ನೋಡಿರ್ತೀವಿ ನೋಡಿ ನಾವು ಸಾಮಾನ್ಯವಾಗಿ ಎಲ್ಲರೂ, ಅದೇ ರೀತಿಯಾಗಿರುತ್ತೆ. ಆಮೇಲೆ ಎಲ್ಲೆಲ್ಲಿ ಹಸಿರು ಇರುತ್ತೆ ಅಂದರೆ ನೀರಿರುತ್ತೋ ಅಲ್ಲೆಲ್ಲನೂ ಸಹ ಇದು ಬೆಳ್ಕೊಂಡಿರುತ್ತೆ. ಅಂದರೆ ರೋಡ್ ಸೈಡ್ ಅಕ್ಕಪಕ್ಕ ಎಲ್ಲನೂ ಸಹ ತುಂಬಾ ಬೆಳೆದಿರುತ್ತೆ. ಆಮೇಲೆ ಮನೆ ಹತ್ರನೂ ಅಷ್ಟೇ, ಮಳೆ ಬಂತಂದರೆ ತುಂಬ ಈ ಒಂದು ಮಳೆಗಾಲದಲ್ಲಂತೂ ಎಲ್ಲಂದ್ರಲ್ಲೂ ಸಹ ಸಿಗುತ್ತೆ. ಈ ಒಂದು ಮನೆ ಮದ್ದು ಅಂತ ತಿಳ್ಕೊಂಡು ಇದನ್ನು ಯೂಸ್ ಮಾಡಿ ನೋಡಿ. ಹಸು ಸಾಕಿರೋವಂಥವ್ರು ಖಂಡಿತವಾಗಿಯೂ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ನಾವು ಸಹ ನಮ್ಮ ಒಂದು ಹಸುವಿಗೆ ನಾವು ಅದಕ್ಕೇನಾದರೂ ಒಂದು ಲೂಸ್ ಮೋಷನ್ ಅಂದರೆ ಕೆಲವಾರು ಕಾರಣಗಳಿಂದ ಆಗ್ಬೋದು. ಅಂದರೆ ನಾವು ಕೊಡುವಂಥ ಹುಲ್ಲು ಅಥವಾ ಏನು ತಿಂಡಿ ಕೊಡ್ತೀವಿ ಅದರಲ್ಲಿ ಏನಾದರೂ ಒಂದು ಸ್ವಲ್ಪ ವ್ಯತ್ಯಾಸ ಆದಾಗೂ ಆಗ್ತಾ ಇರುತ್ತೆ. ಅಥವಾ ಮಣ್ಣು ತಿಂತಾ ಇರ್ತಾವೆ ನೋಡಿ, ಅವು ಮಣ್ಣು ತಿಂದಾಗಲೂ ಸಹ ಭೇದಿ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ.
ಹಸು ಸಾಕಿರುವಂಥವರು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿಮಗೂ ಸಹ ಗೊತ್ತಾಗುತ್ತೆ. 1ರಿಂದ 2 ಸಾರಿ ಕೊಟ್ಟರೆ ಸಾಕು, ಅವಕ್ಕೆ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ಬೋದು ಭೇದಿಯನ್ನು. ನಾವು ಸುಮ್ಮನೆ ಅದು ಇದು ಎಲ್ಲ ಮಾತ್ರೆ ಕೊಡೋದ್ರ ಬದಲು ಈ ರೀತಿಯಾಗಿ ಒಂದು ಮನೆ ಮದ್ದಂತ ಟ್ರೈ ಮಾಡ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ಶಂಖದಹುಳು ಅಂತ ಬರುತ್ತೆ, ಅದನ್ನು ಏನಾದರೂ ಮೇವಿನ ಜೊತೆಗೆ ತಿಂದಾಗಲೂ ಸಹ ಅವಕ್ಕೆ ಹೊಟ್ಟೆಯಲ್ಲಿ ಏನಾದ್ರೂ ಇನ್ಫೆಕ್ಷನ್ ಥರ ಆಗಿಬಿಟ್ಟು ಅವು ಅವಾಗ ಭೇದಿ ಅಂದರೆ ಸೆಗಣಿಯನ್ನು ತೆಳ್ಳಗೆ ಹಾಕ್ತಾ ಇರ್ತವೆ. ಆವಾಗ ನಾವು ಇದನ್ನು ಈ ಒಂದು ಗಿಡವನ್ನು ತೊಗೊಂಡು ಬಂದು ಕೊಟ್ಟರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.